ನಮಸ್ತೆ, terrace garden and recipe. ಇದನ್ನು ನೋಡಿಬಿಟ್ಟು ತರಕಾರಿ ಹೂವು ಚೆನ್ನಾಗಿದೆ ಅಂತ ಇದು ಮಾಡಿ, ಇದು ಫೆಮೋ ಥರ ಮಾಡಿರೋದು ನಾನು ಫಸ್ಟ್ ಸ್ಟಾರ್ಟಿಂಗಲ್ಲಿ. ವಿಡಿಯೋ ಇದಲ್ಲ, ಇದು ವಿಡಿಯೋ ಪೂರ್ತಿ ನೋಡಿ ಗೊತ್ತಾಗುತ್ತೆ ನಿಮಗೆ. ಇದು ಸ್ಟಾರ್ಟಿಂಗ್ ಯಾವಾಗಾರು ನಾನು ಒಂದೊಂದು ಸರಿ ಹಾಕ್ತೀನಿ ಅಷ್ಟೇ. ಇದು ಫಸ್ಟ್ ಬೆಳೆದಿರೋ ತರಕಾರಿ ಹೂವು. ಅವಾಗ ನನ್ನ ಮಗ ತೆಗೆದಿರೋ ವಿಡಿಯೋನ ನಾನು ಸ್ವಲ್ಪ ಮಾಡಿಕೊಂಡು ಹಂಗೆ ಇಟ್ಕೊಂಡಿದ್ದೀನಿ ಯಾವಾಗಾರು ಹಾಕೋಕ್ಕೆ. ಇವತ್ತಿನ ವಿಡಿಯೋ ನೋಡಿ, ಇದು ನಾನು ಜಾಗ ಬದಲಾಯಿಸಿದೆ. ಆ ಕಡೆ ಪಿಲ್ಲರ್ ಹತ್ರ ಇಟ್ಟಿದ್ನಲ್ಲ, ಅದನ್ನು ಯಾಕೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಆ ಪಿಲ್ಲರ್ಗೆ ಹತ್ರ ಇಟ್ಟಿರೋದಕ್ಕೆ ಅದು ನಾನು ಅಲ್ಲಿ ಕೂತಿದ್ದಂಗೆ ಅಳಿಲು ಆ ಕಡೆ ಬಂದ್ಬಿಟ್ಟು ಗಿಡದಲ್ಲಿ ಹೂವು ಕಡಿತಾಯಿತ್ತು. ಅದರಿಂದ ನಾನು ಆ ಪಿಲ್ಲರ್ ಅಡ್ಡ ಇತ್ತು, ನಾನು ತಕ್ಷಣ ನೋಡೋಕ್ಕಾಗಲ್ಲ. ಅದು ಆ ಪಿಲ್ಲರ್ ಅಡ್ಡ ಇದ್ದಾಗ ಗಿಡದಲ್ಲಿ ಏನೋ ಕದಲ್ದಂಗೆ ಆದಾಗ ಮಾತ್ರ ಕಾಣುತ್ತೆ. ಅವತ್ತು ನಾನು ನೋಡಿದಾಗ ಗೊತ್ತಾಯಿತು, ಏನು ಬೆಳಗ್ಗೆ ಹೊತ್ತು ಬಾಪಿ ಇದ್ರೂ ಕಡಿಯುತ್ತಲ್ಲ ಅಂದ್ಕೊಂಡು ನೋಡಿದ್ರೆ ಈ ಥರ ಇತ್ತು. ಅದಕ್ಕೆ ನಾನು ಇವಾಗ ಅದನ್ನು ಜಾಗ ಚೇಂಜ್ ಮಾಡ್ತಾಯಿದ್ದೀನಿ. ಅದು ಅಲ್ಲದೆ ಆ ಕಡೆ ಸ್ವಲ್ಪ ನಾನು ಹೇಳಿದ್ನಲ್ಲ ಸೂರ್ಯಕಾಂತಿ ಅವೆಲ್ಲ, ಅವನ್ನೂ ಒಂಚೂರು ಚೇಂಜ್ ಮಾಡ್ತಾಯಿದ್ದೀನಿ. ಆ ದಾಸವಾಳದ ಕಟಿಂಗು ಇಟ್ಟಿರೋದೆಲ್ಲ ಒಂದು ಕಡೆ ಇಡಬೇಕು ಅಂತ ಮಳೆ ಬಂದು ನಿಂತಿದ್ದಿನೇ ಈ ಕೆಲಸ ಮಾಡಿದ್ದು. ಅದಾದಮೇಲೆ ಮಳೆ ನೀರೆಲ್ಲ ತಳ್ಳಿದ್ದಾಯ್ತಲ್ಲ, ಅದು ನಾನು ಹೇಳ್ತೀನಲ್ಲ, ಒಂದೊಂದು ದಿನ 3-4 ವಿಡಿಯೋ ಆಗಿರುತ್ತೆ ನಮಗೆ. ನಾನು ಪೂರ್ತಿ ದೊಡ್ಡ ವಿಡಿಯೋ ಹಾಕೋಕ್ಕಾಗಲ್ಲ, ನೋಡಲ್ಲ ಯಾರು ಅಂತೇಳ್ಬಿಟ್ಟು ನಾವು ಬೇರೆ ಬೇರೆ ಒಂದೊಂದು ವಿಷಯವಾಗ ಒಂದೊಂದು ವಿಡಿಯೋ ಮಾಡಿ ಹಾಕ್ತಾಯಿರ್ತೀನಿ. ಇವಾಗ ಅದನ್ನೆಲ್ಲ ಮುಗಿಸಾದ್ಮೇಲೆ ನಾವು ಈ ಕೆಲ್ಸಕ್ಕೆ ಹಚ್ಕೊಂಡಿದ್ದೀವಿ. ಇಲ್ಲಿ ಆಪಿ ಬೇಕು ನೋಡ್ತಾ ಇತ್ತು ಅಂತ ನಮ್ಮ ಮಗಂದು ಯೋಗ ಕ್ಲಾಸಿಂದ ಹಳೇದು ಬೋರ್ಡ್ ಇತ್ತು, ಅದು ಬೇಡ ಅಂತ ಹೊಸ ಬೋರ್ಡ್ ಮಾಡಿಸ್ತಾ ಅದನ್ನು ತಂದು ನಾನು ಅಲ್ಲಿ ಅದು ಬಗ್ ನೋಡ್ದಂಗೆ ಮಾಡಿದ್ದೀನಿ ನೋಡಿ. ಇವಾಗ ತೆಗ್ದಿದ್ದೀವಿ, ಅದನ್ನು ಈ ಕಡೆ ತೆಗ್ದಿದ್ದೀವಿ. ಅದು ತುಂಬ ಭಾರ ಏನಿಲ್ಲ, ಸ್ವಲ್ಪ ಲೈಟ್ ವೆಯ್ಟೇ ಇದೆ. ಯಾಕೆಂದರೆ ನಾನು ಅದರಲ್ಲಿ ಮಣ್ಣು ಗಟ್ಟಿಯಾಗಿದೆಯಾ ಅಂಥೇಳಿ ಲಿಕ್ವಿಡ್ ಮಾಡಿ ಹಾಕಿದಾಗಿಂದ ಅದ್ರ ಮಣ್ಣು ತುಂಬ ಹಗುರವಾಗಿದೆ, ಆಮೇಲೆ ಅಷ್ಟೇ ಎರೆಹುಳನೂ ಇದೆ. ಅದರಿಂದ ನೋಡಿ, ನಾನು ಆ ಮಳೆ ನೀರು ನಿಂತಿರೋದು ಇನ್ನೂ ನಿಮಗೆ ಗೊತ್ತಾಗ್ಬೋದು, ಅವತ್ತೇ ಮಾಡಿರೋ ವಿಡಿಯೋಕ್ಕೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಅದನ್ನೆಲ್ಲ ರೆಡಿ ಮಾಡಿದ್ಮೇಲೆ ಮತ್ತೆ ನಾನು ಇಲ್ಲಿ ಪಾಟ್ಸ್ ಎಲ್ಲ ತೆಗೆದು ಸ್ಟ್ಯಾಂಡ್ ಮೇಲೆ ಇಟ್ಟಿದ್ವೆಲ್ಲ ತೆಗೆದಿದ್ದೀನಿ. ತೆಗೆದ್ಬಿಟ್ಟು ಇಲ್ಲಿ ಸೂರ್ಯಕಾಂತಿ, ಆಮೇಲೆ ದಾಸವಾಳ, ಕಣಗಿಲೆ ಗಿಡ ಅವೆಲ್ಲ ಗ್ರೋ ಬ್ಯಾಗ್ ಇಟ್ಟಿದ್ನಲ್ಲ, ಅವು ತೆಗೆದಿದ್ದೀವಿ. ತೆಗೆದ್ಬಿಟ್ಟು ಅಲ್ಲಿ ಸ್ಟ್ಯಾಂಡು, ಪೈಪ್ ಸ್ಟ್ಯಾಂಡಲ್ಲಿ ನಿಲ್ಲಿಸಿದ್ದೀನಿ. ಯಾಕೆಂದರೆ ಇಲ್ಲಿ ಕ್ಲೀನ್ ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಆ ಲೈನ್ ತೆಗೆದೆ ನಾನು. ಬಳ್ಳಿಗಳು ಹಬ್ಸಿದ್ದೀವಲ್ಲ, ಅದರಿಂದ ತೆಗೆದಿದ್ದೀನಿ. ತೆಗೆದು ಅದು ಲಾಸ್ಟಲ್ಲಿ ನೋಡಿ ಇಲ್ಲೆಲ್ಲ ಮಣ್ಣು ಕೂತಿರುತ್ತೆ. ಇದನ್ನು ನಾವು ಪೈಪ್ ಸ್ಟ್ಯಾಂಡೆಲ್ಲ ಸ್ವಲ್ಪ ಒದ್ದೆ ಬಟ್ಟೆಲೆಲ್ಲ ಕ್ಲೀನ್ ಮಾಡ್ಕೊಂಡು ಮತ್ತೆ ಜೋಡಿಸ್ಕೋಬೇಕು. ಅಷ್ಟೊತ್ತಿಗೆ ಅವ್ರು ಹೊರ್ಟೋದ್ರು. ನಾನು ಮಾಡ್ತಾಯಿದ್ದೀನಿ ಇದನ್ನು. ಚಿಕ್ಕ ಚಿಕ್ಕ ಪಾಟ್ ಅಲ್ವಾ, ನಾನು ಒಬ್ಬಳೇ ಮಾಡ್ಕೊತಾ ಇರ್ತೀನಿ. ಆಮೇಲೆ ಪೈಪ್ ಸ್ಟ್ಯಾಂಡ್ ಕೂಡ ತುಂಬ ಭಾರ ಇರಲ್ಲ, ನಾವೇ ಮಾಡ್ಕೋಬೋದು. ನೋಡಿ, ಸ್ವಲ್ಪ ಹೊತ್ತು ಬಿಟ್ಟಿದ್ದಕ್ಕೆ ಮಣ್ಣು ಅದ್ರ ಮೇಲೆ ನಿಂತಿರೋದೆಲ್ಲ ಒಣಗಿದೆ. ಕೈಯಲ್ಲಿ ಉದುರಿಸಿದ್ರೆ ಉದುರೋಗುತ್ತೆ. ಆಮೇಲೆ ಒಂಚೂರು ನಾವು ಒದ್ದೆ ಬಟ್ಟೆಯಲ್ಲಿ ಒರೆಸ್ಬಿಟ್ರೆ ಸ್ಟ್ಯಾಂಡ್ ಕ್ಲೀನ್ ಆಗುತ್ತೆ.
ಆ ಥರ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಇಲ್ಲಿಟ್ಟಿದ್ದೀನಿ ನೋಡಿ, ಅವನ್ನೆಲ್ಲ ತಗೊಂಬಂದು ಈ ಕಡೆ ಇಟ್ಟಿದ್ದೀನಿ. ಇವು ಕೂಡ ಇದೇ ಜಾಗದಾಗೆ ಇಡಲ್ಲ, ನೆಕ್ಸ್ಟು ಅಲ್ಲಿ ಖಾಲಿ ಇತ್ತು ಅಂತ ಇಟ್ಟಿದ್ದೀನಿ. ನೆಕ್ಸ್ಟು ನಮ್ಗೆ ಎಲ್ಲಿ ಅನುಕೂಲ ಅನಿಸುತ್ತೋ ಅಲ್ಲಿ ಇಡ್ತಾ ಇರ್ತೀನಿ. ನೋಡಿ, ಇಲ್ಲಿ ಸೂರ್ಯಕಾಂತಿ, ಆಮೇಲೆ ದಾಸವಾಳ, ಕಣಗಲಿ ಗಿಡ ಮೂರು ಇಲ್ಲಿ ಇಟ್ಟಿದ್ದೀನಿ. ಇನ್ನು ಚಿಕ್ಕ ಚಿಕ್ಕ ಗ್ರೋ ಬ್ಯಾಗೆಲ್ಲ ಯಾವ ಕಡೆ ಇಟ್ಟಿದ್ದೀನಿ ಅಂತ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿರೋ ಸ್ವಲ್ಪ ಎಲ್ಲ ಡಿವೈಡ್ ಮಾಡಿ ಯಾವ ಥರ ಇಟ್ಟಿದ್ದೀನಿ ಅಂತ. ಯಾಕೆಂದರೆ ಇವಾಗ ಒಂದೇ ಥರ ಗಿಡಗಳು ಒಂದೇ ಕಡೆ ಇಡೋಕ್ಕಾಗಲ್ಲ, ಆ ಥರ ಆಗ್ತಾಯಿದೆಯಲ್ಲ ಗಾರ್ಡನಲ್ಲಿ. ನಾನು ಅದನ್ನು ಎಲ್ಲಿ ಸೇಫ್ಟಿ ಆ ಗಿಡಗಳು ಅನ್ನೋದು ನೋಡಿ ನೋಡಿ ಇವಾಗ ಇಡ್ತಾಯಿದ್ದೀನಿ ಅಷ್ಟೇ. ನೋಡಿ, ಇಲ್ಲಿ ನಾನು ಡಿಸೆಂಬರ್ ಹೂವು ಅಂತೀವಲ್ಲ, ಅದು ದೊಡ್ಡ ಪಾಟ್ ಇಟ್ಟ ಜಾಗದಾಗೆ ಡಿಸೆಂಬರ್ ಹೂವು, ಆಮೇಲೆ ಅಡಿನಿಯಮ್ಮು, ಮಳೆ ನೀರು ಜಾಸ್ತಿ ಬೀಳಲ್ಲ ಇಲ್ಲಿ, ಅದಕ್ಕೆ ಅಡಿನಿಯಮ್ಮು ಅವನ್ನೆಲ್ಲ ಇಲ್ಲಿ ಇಟ್ಟಿದ್ದೀನಿ. ಯಾಕೆಂದರೆ ಇವಾಗ ಪಿಲ್ಲರಿಂದ ಈ ಗಿಡ ದೂರ ಆಗುತ್ತೆ, ಬೇಗ ಬರೋಕ್ಕಾಗಲ್ಲ, ಕೆಳಗಡೆ ಬಂದು ಬರಬೇಕಾಗುತ್ತೆ ಅವಾಗ ಅಳಿಲು, ಆವಾಗ ಆಪಿ ಕಣ್ಣೆ ಬಿದ್ದರೆ ಅದು ಬರೋಕ್ಕೆ ಬಿಡಲ್ಲ. ಅದರಿಂದ ನಾನು ಆ ಥರ ಐಡಿಯಾ ಮಾಡಿ ಒಂದು ಸ್ವಲ್ಪ ಜರುಗಿಸ್ದೆ. ಆಮೇಲೆ ಅಲ್ಲಿ ಮಿಕ್ಕಿರೋ ಗ್ರೋ ಬ್ಯಾಗ್ಗಳೆಲ್ಲ ತಂದು ಇಲ್ಲಿ ಇಟ್ಟಿದ್ದೀನಿ. ಅದರಲ್ಲಿ ಚಿಕ್ಕ ಚಿಕ್ಕ ಹೂವಿನ ಗಿಡ ಹಾಕಿದ್ದೀನಿ ನಾನು. ಇಲ್ಲಿ ಮಾತ್ರ ದೊಡ್ಡವಿರೋವು ಮಾತ್ರ ಈ ಕಡೆ ಅಷ್ಟು ಖಾಲಿ ಇತ್ತು ಅಲ್ಲಿ ಜಾಗ, ಸ್ವಲ್ಪ ಒಡೆದೋಗಿರೋ ಪಾಟು ಅವು ಎಲ್ಲ ತೆಗೆದಿದ್ದೆ, ಅಲ್ಲಿ ಖಾಲಿ ಇತ್ತು, ಅವನ್ನ ಅಲ್ಲಿಟ್ಟಿದ್ದೀನಿ. ನೆಕ್ಸ್ಟು ಅವು ಜೋಡಿಸ್ತೀನಿ. ಸದ್ಯಕ್ಕೆ ಅಲ್ಲಿ ಜೋಡಿಸಿದ್ದೀನಿ. ಅಷ್ಟು ಜೋಡಿಸ್ಬಿಟ್ಟು ನಮ್ಮ ಹಳೆ ಆಫೀಸ್ಗೆ ಹೊತ್ತಾಯಿತು ಅಂತ ಹೋದರು. ಮಿಕ್ಕಿದ್ದು ಆ ಸ್ಟ್ಯಾಂಡ್ ಗಿಂಡೆಲ್ಲ ಕ್ಲೀನ್ ಮಾಡ್ಕೊಂಡು ನಾನೇ ಜೋಡಿಸ್ದೆ. ನೋಡಿ, ಇವು ಕೂಡ ಚಿಕ್ಕ ಚಿಕ್ಕ ಪಾಟು, ಅವನ್ನೆಲ್ಲ ಜೋಡಿಸ್ದ್ವಿ ಕ್ಲೀನ್ ಮಾಡಿ. ನೋಡಿ, ಅಲ್ಲಿ ಮಧ್ಯದಲ್ಲಿ ಸ್ವಲ್ಪ ಜಾಗ ಬಿಟ್ಟಿದ್ದೀನಿ ಅದು ಬಗ್ ನೋಡೋಕ್ಕೆ ಅಂತ, ಇಲ್ಲ ಅಂದರೆ ಗಿಡದ ಮೇಲೆ ಬಗ್ಗಿ ಆ ಗಿಡ ಹಾಳು ಮಾಡುತ್ತೆ. ನೋಡಿ, ಈ ಕಡೆಯಿಂದ ತೋರಿಸ್ತಾ ಇದ್ದೀನಿ ನಿಮಗೆ. ಆಮೇಲೆ ಸ್ಫಟಿಕನೂ ಇಲ್ಲಿ ಇಡೋಕ್ಕಾಗಲ್ಲ. ನೆಕ್ಸ್ಟು ನನಗೆ ಅಲ್ಲಿ ಯಾವ ಗಿಡ ಇಡಬೇಕು ಅನಿಸುತ್ತೋ ಆವಾಗ ಇಡ್ತೀನಿ. ಈ ಥರ ಒಂದು ದಿನ ಅಲ್ಲೇ ಇರೋಕ್ಕಾಗಲ್ಲ, ಇವಾಗ ಚೇಂಜ್ ಮಾಡ್ತಾ ಇರಬೇಕಾಗುತ್ತೆ. ಆ ಥರ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಇದು ಈ ಕಡೆ ಸೈಡಿಗೆ ಬಂದುಬಿಡ್ತು ಗಿಡ. ಈ ಥರ ಮಾಡ್ಕೋಬೇಕು. ನಾನು ಅದನ್ನು ಬೀಮ್ ಮೇಲೆ ಬರೋಂಗೆ ಇಟ್ಟಿರೋದು. ಅವರು ಸ್ವಲ್ಪ ಬಗ್ಸಿ ಇಟ್ಟಿದ್ದಾಗ ನಾನು ಅದು ಮರದ ಕೋಲಿಟ್ಟೆ, ಆ ಕಡೆ ಬಗ್ಸಿದಾಗ ಈ ಥರ ಇಟ್ಬಿಟ್ಟು ನಾವು ಐಡಿಯಾ ಮಾಡ್ಕೊಂಡು ಇಟ್ಟಿದ್ದೀವಿ. ಹಿಂಗೆ ಸೈಡಲ್ಲಿ ಈ ಕಡೆ ಗ್ರೋ ಬ್ಯಾಗ್ಗಳು ಇಟ್ಟಿದ್ವಿ. ಇವಾಗ ಈ ಥರ ಕಾಣಿಸ್ತಾ ಇದೆ ಎಲ್ಲ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಸ್ವಲ್ಪನಾದ್ರು ಉಪಯೋಗ ಇದೆ ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ. ಈ ಬ್ಯಾಗು ನಾನು ಗಾರ್ಡನ್ ವೇಸ್ಟೆಲ್ಲ ಕಿತ್ತುತ್ತೀನಲ್ಲ, ಅದನ್ನು ಹಾಕಿ ಇಟ್ಟಿದ್ದೀನಿ. ಸ್ವಲ್ಪ ಬಿಸಿಲು ಬೀಳುತ್ತೆ, ಮಳೆ ನೀರು ಬೀಳುತ್ತೆ, ಆ ಥರ. ಎಲೆ ಬಳ್ಳಿ ಸ್ವಲ್ಪ ಈ ಕಡೆ ಸರಿಸ್ದೆ, ಬಿಸಿಲು ಬರ್ತಾಯಿತ್ತು ಆ ಕಡೆ, ಅದನ್ನು ಈ ಕಡೆ ಸರಿಸ್ಬಿಟ್ಟು ನಾನು ಆ ಎಲೆ ಬಳ್ಳಿ ಇರೋ ಜಾಗದಾಗೆ ವೇಸ್ಟ್ ಹಾಕೋದು ಬ್ಯಾಗ್ ಇಟ್ಟಿದ್ದೀನಿ. ಈ ಥರ ದಿನ ದಿನ ಒಂದೊಂದು ಕಡೆ ನೋಡ್ಕೊಂಡು ಯಾವ ಥರ ಅನುಕೂಲ ಆಗುತ್ತೋ ಆ ಥರ ಮಾಡ್ಕೊಳ್ತಾ ಇರ್ತೀವಿ. ಗಾರ್ಡನಲ್ಲಿ ಇವತ್ತಿಂತ ಕೆಲಸ ಇಲ್ಲ ಅಂದ್ಕೊಳ್ಳೋಂಗಿಲ್ಲ. ಬೆಳಗ್ಗೆ ಬಂದ್ಬಿಟ್ಟು ನಾವು ಈ ಕೆಲಸ ಮಾಡಲ್ಲ ಅನ್ನೋಂಗೆ ಇಲ್ಲ. ನೋಡಿ, ಇದು ನಾವು ಕೆಲಸ ಮಾಡೋ ಇದರಲ್ಲಿ ನೋಡೇ ಇಲ್ಲ, ನೆನ್ನೆನೇ ಕಿತ್ತಬೇಕಾಗಿತ್ತು ಅದು ಹಣ್ಣು.
ಇನ್ನೂ ಒಂದು ಹಣ್ಣಾಗಿತ್ತು, ಒಂದಾಗತ್ಲೆ ಒಂದು ಹಣ್ಣು ಶುರುವಾಗ್ಬಿಡುತ್ತೆ, ಪೂರ್ತಿ ಬಾಯಿ ಬಿಟ್ಕೊಂಬಿದೆ ಹಣ್ಣು. ನಾನು ವಿಡಿಯೋ ಮಾಡ್ಕೊಂಡು ಬಂದು ಆಮೇಲೆ ನೋಡಿದೆ, ಎಷ್ಟು 3 ಹೋಳಾಗಿ ಹೋಗಿದೆ ಅದು. ಅದನ್ನು ಕಿತ್ಬಿಟ್ಟು ಆಮೇಲೆ ಅವ್ರಿಗೊಂಚೂರು ಹೋಗೋವಾಗ ನೋಡಿದ್ದದು ಅವ್ರಿಗೊಂದು ಸ್ವಲ್ಪ ಕೊಟ್ಟು ನಾನು ತಗೊಂಡೆ. ಆಮೇಲೆ ಇದನ್ನು ಅಷ್ಟೇ, ಇನ್ನೇನು ಬಾಯಿ ಬಿಟ್ಕೊಂಡಿದ್ದೆ, ಅದನ್ನು ನಾಳೆಗೆ ರೆಡಿ ಆಗ್ತವೆ ಇವೆರಡು ಹಣ್ಣು. ಇನ್ನೊಂದು ಚೂರು ಬಿಟ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ಇಷ್ಟು ಕೆಲಸ ಆಯಿತು. ಅಷ್ಟೊತ್ತಿಗೆ ಗಾರ್ಡನ್ ಮುಕ್ಕಾಲು ಪಾಲು ನೆಲ ಅರ್ಧಂಬರ್ಧ ಒಣಗಿದೆ. ಇನ್ನೊಂದು ಸ್ವಲ್ಪ ಒಣಗಿದ್ರೆ ಪೂರ್ತಿ ಬಿಸಿಲು ಬೀಳುತ್ತೆ ಇವಾಗ ಬೆಳಗ್ಗೆ ಹೊತ್ತು. ಅದರಿಂದ ರಾತ್ರಿ ಮಳೆ ಬಂದ್ರೂ ಬೆಳಗ್ಗೆ ಸ್ವಲ್ಪ ಹೊತ್ತಿಗೆ ಬಿಸಿಲು ಬೀಳುತ್ತೆ. ಈ ಥರ ಇಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗುತ್ತೆ ಅಂತ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ತುಂಬ ಜನ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವರು ಅನ್ಸಬ್ಸ್ಕ್ರೈಬ್ ಮಾಡ್ಕೋಬೇಡಿ ಯಾರಿಗೂ. ತುಂಬ ಜನ ಅನ್ಸಬ್ಸ್ಕ್ರೈಬ್ ಮಾಡ್ತಾಯಿದ್ದಾರೋ ಅಥವಾ ವಿಡಿಯೋಗಳು ಸರಿಯಾಗಿ ನೋಡದೆ ಸಬ್ಸ್ಕ್ರೈಬ್ ಮಾಡ್ತಾಯಿದ್ದಾರೋ ಗೊತ್ತಿಲ್ಲ. ತುಂಬ ಬರುತ್ತೆ ಹೋಗುತ್ತೆ ಬರುತ್ತೆ ಹೋಗುತ್ತೆ ಅನಿಸುತ್ತೆ. ವಿಡಿಯೋ ಫಸ್ಟು ನೋಡೋವಾಗ ಸಬ್ಸ್ಕ್ರೈಬ್ ಮಾಡಬೇಕು ಅನಿಸಿದ್ರೆ ಫಸ್ಟ್ ನೋಡ್ಬೇಕಾದ್ರೆ ಪೂರ್ತಿ ವಿಡಿಯೋ ನೋಡಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಗೆ ಇಷ್ಟ ಇದ್ದರೆ ನೋಡ್ಬೋದು, ಇಲ್ಲ ಅಂದ್ರೆ ಅರ್ಧಂಬರ್ಧ ನೋಡ್ಬೋದು. ನೀವು ಎಷ್ಟು ನೋಡ್ತೀರೋ ಅವರು ಅಷ್ಟೇ ನೋಡ್ತಾರೆ, ಅದನ್ನು ಮಾತ್ರ ತಿಳ್ಕೊಳ್ಳಿ. ನೀವು ಒಬ್ರಿಗೆ ಅನ್ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮ್ಗೆ ಇನ್ನೊಬ್ಬರು ಮಾಡ್ತಾರೆ. ಇದನ್ನು ಮಾತ್ರ ನೆನ್ಪಿಟ್ಕೊಂಡು ಇದು ಮಾಡಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗೆ ಸಿಗ್ತೀನಿ.